ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಮಂಚೇನಹಳ್ಳಿಯಿಂದ ಮಧುಗಿರಿ ಬೆಟ್ಟಕ್ಕೆ ಹೋಗ್ತಾ ಇರೋದು. ಇಲ್ಲಿಂದ 60 ಕಿಲೋಮೀಟ್ರ್ ಇದೆ. ಒಂದೇ ದಿನದಲ್ಲಿ ಹೋಗಿ ಮತ್ತೆ ರಿಟರ್ನ್ ಬರೋಣ ಅಂತ ಕವರ್ ಮಾಡೋಣ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆಗಲೇ ನಾವು ಹಾಗೆ ರೋಡಲ್ಲಿ ಬರ್ತಾ ಇರಬೇಕಾದ್ರೆ ನಮಗೆ ಇದ್ಯಾವುದೋ ಊರಿಗೆ ಎಂಟ್ರೆನ್ಸ್ನಲ್ಲಿ ನೋಡ್ತಾ ಇರ್ಬೋದು ಬಜರಂಗಿ ಸ್ವಾಮಿನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದನ್ನು ನೋಡಿಕೊಂಡು ಮತ್ತೆ ಹೀಗೆ ಮುಂದೆ ಸಾಗೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಬೆಳಗ್ಗೆ 8 ಗಂಟೆಗೆ ಬಿಟ್ಟಿದ್ದು ನಮ್ಮೂರು. ಇವಾಗ 12 ಗಂಟೆ ಆಗ್ತಾ ಬಂದಿದೆ. 40 ಕಿಲೋಮೀಟ್ರ್ 50 ಕಿಲೋಮೀಟ್ರ್ ಬಂದಿದ್ದೀವಿ. ಮಧುಗಿರಿ ಬೆಟ್ಟಕ್ಕೆ ಇನ್ನು 10 ಕಿಲೋಮೀಟ್ರ್ ಐತೆ. ಡಬಲ್ಲು ಮೋಸ್ಟ್ಲಿ 4 ಅವರಲ್ಲಿ 50 ಕಿಲೋಮೀಟ್ರ್ ಬಂದಿರೋದು ನಾವೇ ಫಸ್ಟು. ತುಂಬ ಸುಸ್ತಾಗ್ತಾಯಿದೆ, ಆಗ್ತಾಯಿಲ್ಲ ತುಳಿಯೋಕ್ಕೆ. ಸೈಕಲ್ ಟ್ರಿಪ್ ನೋಡಿರ್ತೀರ ನೀವು, ಆದರೆ ಡಬಲ್ಲು ಯಾವತ್ತಾದ್ರೂ ನೋಡಿದ್ದೀರಾ? ತುಂಬ ಕಷ್ಟ ಇದೆ ಸೈಕಲ್ ತುಳಿಯೋದು, ಅಷ್ಟು ಈಸಿ ಅಲ್ಲ. ಇನ್ನೊಂದು 10 ಕಿಲೋಮೀಟ್ರ್ ಹೋದರೆ ಮಧುಗಿರಿ ಬೆಟ್ಟ ಸಿಗುತ್ತೆ. ಸರಿ, ಪತ್ನಿ 50 ಕಿಲೋಮೀಟ್ರ್ ಮಾಡಿದ್ದೀನಿ. ತುಳಿಯೋಕ್ಕಂತೂ ಆಗ್ತಾಯಿಲ್ಲ, ಡಬಲ್ ಅಲ್ವಾ. ಸಿಂಗಲ್ ಆಗಿದ್ರೆ ನಾನು ಒಬ್ಬನೇ ತುಳ್ಕೊಂಡು ಹೊರಟೋಗ್ತಾ ಇದ್ದೆ. ನಾವು ಬಂದಿರೋದು ಡಬಲು. ನನ್ನ ಸೈಕಲ್ ಅಲ್ಲಿ ಹೋಗ್ತಾ ಇದೆ, ನನ್ನ ತಮ್ಮ ತುಳ್ಕೊಂಡು ಹೋಗ್ತಾ ಇದ್ದಾನೆ. ನಾನಂತೂ ಸುಸ್ತಾಗಿ ಹೋಗಿದ್ದೀನಿ. ಇನ್ನು 11 ಕಿಲೋಮೀಟ್ರ್ ಇದೆ, ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬರೀ ಅಪ್ಸೆ. ಇವಾಗ ನಾವು ಒಂದು 2 ಕಿಲೋಮೀಟ್ರ್ ಬರೀ ಅಪ್ಪೇ ಬಂದಿದ್ದು, ಡೌನ್ ಅನ್ನೋದೇ ಸಿಕ್ಕಿಲ್ಲ ನಮಗೆ. ಹಿಂದೆ ನೋಡಿದ್ರು ಕೂಡ ಇನ್ನೂ ಅಪ್ಪ ಐತೆ ನೋಡಿ. ಅದಕ್ಕೆ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ಸೈಕಲ್ ನನ್ನ ತಮ್ಮನ ಕೊಟ್ಟಿದ್ದೀನಿ.
ಫೈನಲಿ ಹೆಂಗೋ ಕಷ್ಟಪಟ್ಕೊಂಡು ಮಧುಗಿರಿ ಬೆಟ್ಟಕ್ಕಂತೂ ಬಂದಿದ್ದೀವಿ. ಬಂದಿದ ತಕ್ಷಣ ಇದೊಂದು ವ್ಯೂ. ಇದು ಆಗಿದ್ಮೇಲೆ ಮತ್ತೆ ಮುಂದೆ ಇನ್ನು 1 ಕಿಲೋಮೀಟರ್ ಏನೋ ಹೋಗ್ಬೇಕಷ್ಟೆ, ಹೋಗೋಣ. ಇದೇ ನೋಡಿ ಮಧುಗಿರಿ ಬೆಟ್ಟ ಎಂಟ್ರೆನ್ಸು, ಯಾವ ಥರ ಕಟ್ಟಿದ್ದಾರೆ ಗೋಡೆಗಳನ್ನ ನೋಡ್ಬೋದು ನೀವೆಲ್ಲ. ಅಲ್ಲಿಗೆ ಟಾಪ್ ಇಲ್ಲಿಗೆ ನಾವು ಹೋಗ್ಬೇಕಾಗಿರೋದು ಬೈ ಟ್ರೆಕ್ಕಿಂಗು ಮುಖಾಂತರ. ತುಂಬ ಕಷ್ಟನಂತೆ. ಏಷ್ಯಾ ಖಂಡದಲ್ಲೇ ಎರಡನೇ ದೊಡ್ಡದಾದ ಬೆಟ್ಟ ಇದು, ಏಕಶಿಲಾ ಬಂಡೆಯಿಂದ ಮಾಡಿರೋದು. ಇಲ್ಲಿ ಮತ್ತೆ ಚೆಕಪ್ ಮಾಡಿಬಿಟ್ಟು ಬಿಟ್ಟರು ಒಳಗಡೆ, ಆಧಾರ್ ಕಾರ್ಡ್ ಚೆಕ್ ಮಾಡಿಬಿಟ್ಟು.
ಫೈನಲಿ 60 ಕಿಲೋಮೀಟ್ರನ್ನ ತುಳ್ಕೊಂಡು 5 ಅವರ್ ಜರ್ನಿಯಲ್ಲಿ 60 ಕಿಲೋಮೀಟ್ರ್ ಚಿಕ್ಕಬಳ್ಳಾಪುರದಿಂದ ಮಧುಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ಮತ್ತೆ ರಿಟರ್ನ್ ಇವತ್ತು ಹೋಗೋಕ್ಕಾಗುತ್ತಾ ಇಲ್ವೋ ಕೂಡ ಭಯ ಆಗ್ತಿದೆ. ಅಷ್ಟು ಕಷ್ಟ ಸೈಕಲಲ್ಲಿ ಡಬಲ್ ಬಂದಿರೋದು ನಾವು ಇಬ್ಬರೂ. ಸೈಕಲ್ ಆಚೆನೇ ಬಿಟ್ಟಿದ್ವಿ, ಮತ್ತು ಅವ್ರು ಕೇಳಿದ್ರೆ ಅವರು ಒಳಗಡೆ ಬಿಡಿ ಪರವಾಗಿಲ್ಲ ಅಂದರು. ಅದಕ್ಕೋಸ್ಕರ ಹೊರ್ಗಡೆನೇ ಬಿಟ್ಬಿಟ್ಟು ಬರ್ತಾಯಿದ್ವಿ. ಇವಾಗ ಮಧುಗಿರಿ ಬೆಟ್ಟನ ಹತ್ಕೊಂಡು ಹೋಗೋಣ.
ನೋಡಿ, ನಮ್ಮ ಹಿಸ್ಟೋರಿಕಲ್ ಪ್ಲೇಸ್ಗಳನ್ನ ಯಾವ ಥರ ಹಾಳು ಮಾಡಿ ಬಿಟ್ಬಿಟ್ಟಿದ್ದಾರೆ ಎಲ್ಲ ಗೋಡೆಗಳ ಮೇಲೆ ಬರೆದ್ಬಿಟ್ಟು. ಈ ಮಧುಗಿರಿ ಬೆಟ್ಟದ ಬಗ್ಗೆ ನಾನು ಹೇಳೋದು ನಿಮಗೆ, ಇದೊಂದು ಶ್ರೀಮಂತ ಇತಿಹಾಸ ಹೊಂದಿರುವ ಮೆಜೆಸ್ಟಿಕ್ ಕೋಟೆನಂತೆ. ಈ ಮಧುಗಿರಿಯು ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿರೋದು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಸಣ್ಣ ಪಟ್ಟಣವಾಗಿದ್ದು ತನ್ನ ಪ್ರತಿಮೆ ಮಧುಗಿರಿ ಕೋಟೆಗೆ ಹೆಸರುವಾಸಿಯಾಗಿದೆ ಅಂತೆ. ಈ ಬೆಟ್ಟದ್ದು ಮಧುಗಿರಿ ಬೆಟ್ಟದ ಕೋಟೆ ಎಂದು ಕರೆಯಲ್ಪಡುವ ಈ ಕೋಟೆಯು 3930 ಅಡಿಗಳಷ್ಟು ಎತ್ತರದಲ್ಲಿದೆ ಅಂದರೆ ನಂಬ್ತೀರಾ? ಮತ್ತು ಏಷ್ಯಾದ ಅತಿ ದೊಡ್ಡ ಏಕಶಿಲೆಯ ಶಿಲಾ ರಚನೆಗಳಲ್ಲಿ ಒಂದಾಗಿದೆಯಂತೆ ಎಂದು. ಮತ್ತು ನೀವೇನನ್ನ ಮಧುಗಿರಿಗೆ ಬೆಟ್ಟಕ್ಕೆ ಬರಬೇಕು ಅಂದರೆ ಬೆಂಗಳೂರಿಂದ ಒಂದು 105 ಕಿಲೋಮೀಟ್ರ್ ಆಗುತ್ತೆ. ರೋಡ್ಗಳು ಮಾತ್ರ ಚೆನ್ನಾಗಿದ್ದಾವೆ. ಎಲ್ಲ ಸ್ಟೇಟ್ ಹೈವೇ ಇದೆ ಮತ್ತು ರೋಡ್ಸು ಟಾರ್ ರೋಡೆಲ್ಲ ಇದೆ. ಸಖತ್ತಾಗಿದೆ ರೋಡ್ ಮಾತ್ರ. ತುಮಕೂರಿನಿಂದ ಬಂದುಬಿಟ್ಟು 43 ಕಿಲೋಮೀಟ್ರಲ್ಲಿ ದೂರದಲ್ಲಿದೆ. ಈ ಮಧುಗಿರಿ ಕೋಟೆಯನ್ನು 17ನೇ ಶತಮಾನದಲ್ಲಿ ವಿಜಯನಗರ ರಾಜವಂಶದವರು ರಾಜ ಹಿರೇಗೌಡ ಅವರ ನೇತೃತ್ವದಲ್ಲಿ ನಿರ್ಮಿಸಿದ್ರಂತೆ. ನಂತರ 18ನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕೋಟೆಯನ್ನು ಭದ್ರಪಡಿಸಿದ್ರಂತೆ. ಇದು ಮೈಸೂರು ಆಡಳಿತಗಾರರಿಗೆ ಪ್ರಮುಖ ಭದ್ರಕೋಟೆಯಾಗಿತ್ತು ಮತ್ತು 1791ರಲ್ಲಿ ಆಂಗ್ಲೋ ಮೈಸೂರು ಯುದ್ಧಗಳ ಸಮಯದಲ್ಲಿ ಬ್ರಿಟಿಷರಿಂದ ವಶಪಡಿಸ್ಕೊಳ್ಳಲಾಯ್ತಂತೆ. ಈ ಕೋಟೆಯು ಅನೇಕ ಯುದ್ಧಗಳನ್ನು ಕಂಡಿದೆ ಅಂತೆ ಮತ್ತು ಭಾರತೀಯ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಬ್ರಿಟಿಷರ ವಿರುದ್ಧ ಪ್ರತಿರೋಧದ ಪ್ರಮುಖ ಕೇಂದ್ರವಾಗಿತ್ತಂತೆ ಈ ಪ್ಲೇಸು, ಈ ಮಧುಗಿರಿ ಬೆಟ್ಟ.
ನಮಗೆ ಭಯ ಆಗ್ತಿದೆ ಇಲ್ಲಿ. ಜಸ್ಟ್ ಮಿಸ್ ಆದರೂ ಕೂಡ ಹೊರಟೋಗ್ತೀವಿ. ನೋಡಿ ಯಾವ ಥರ ಇದೆ ರೋಡ್. ಬಾ. ಏಷ್ಯಾದ ಅತ್ಯಂತ ದೊಡ್ಡದಾದ ಏಕಶಿಲ ಬೆಟ್ಟವನ್ನು ಹತ್ತುತ್ತಾ ಇದ್ದೀನಿ. ಅದು ಸೈಕಲ್ ರೈಡ್ ಮಾಡ್ಕೊಬಂದು 60 ಕಿಲೋಮೀಟ್ರು, ಮತ್ತು ಇವಾಗ 60 ರಿಟರ್ನ್ ಹೋಗ್ಬೇಕು ನಮ್ಮೂರಿಗೆ. ಇಷ್ಟು ದೊಡ್ಡದಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ನೀವು ಬಂದರೂ ಕೂಡ ಇಲ್ದಂಕ ಟ್ರೈ ಮಾಡಬೇಡಿ. ಟಾಪ್ ಇಲ್ಲಿದು. ಯಾರು ಕೂಡ ಬಂದಿಲ್ಲ ಇಲ್ದಂಕ, ಒಬ್ಬನೇ ಬಂದಿದ್ದೀನಿ.
Okay.